ಮದ್ದೂರು ಪಟ್ಟಣದಲ್ಲಿ ನಡೆದ ಗಲಭೆಯ ಹಿನ್ನೆಲೆ ಅಲ್ಲಿನ ನಿವಾಸಿಗಳ ನಡುವಿನ ಕಂದಕ ತೊಡೆಯಲು ಜನಪರ ಸಂಘಟನೆಗಳ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸೌಹಾರ್ದ ಸಾಮರಸ್ಯ ನಡಿಗೆ ನಡೆಸಲಾಗುವುದು ಎಂದು ಮದ್ದೂರು ಪುರಸಭೆಯ ಮಾಜಿ ಅಧ್ಯಕ್ಷ ಎಂಸಿ ಬಸವರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮದ್ದೂರಿನಲ್ಲಿ ಗಲಭೆ ಸಂಭವಿಸಿರುವುದು ಖಂಡನಾರ್ಹ. ಮಂಡ್ಯ ಜಿಲ್ಲೆ ಕೋಮು ಸಾಮರಸ್ಯಕ್ಕೆ ಹೆಸರುವಾಸಿಯಾಗಿದೆ, ಅದನ್ನು ಉಳಿಸಿಕೊಳ್ಳಬೇಕಾಗಿದೆ ಎಂದರು. ಸೌಹಾರ್ದ ಸಾಮರಸ್ಯ ನಡಿಗೆಯು ಜಿಲ್ಲೆಯಲ್ಲಿನ ರೈತ, ದಲಿತ, ವಿದ್ಯಾರ್ಥಿ, ಮಹಿಳಾ, ಜನಪರ ಹಾಗೂ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ನಡೆಯಲಿದೆ. ಈ ಮೂಲಕ ಮತೀಯ ಶಕ್ತಿಗಳು ಜನರನ್ನು ಸಂಕುಚಿತಗೊಳಿಸುವ, ಮನುಕುಲವನ್ನು ವಿನಾಶದೆಡೆಗೆ ಕೊಂಡೊಯ್ಯುವ ಮನಸ್ಥಿತಿ ತೊಡೆದು ಹಾಕುವ ಕೆಲಸ ಮಾಡಲಾಗುವುದು ಎಂದು ಹೇಳಿದರು.
ಇತ್ತೀಚೆಗೆ ಮದ್ದೂರಿನಲ್ಲಿ ನಡೆದಂಥ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಗಲಭೆಯಾದ ಹಿನ್ನೆಲೆಯಲ್ಲಿ ನಡೆದಂಥ ಘಟನೆಯನ್ನು ನಾವು ಮೊದಲಿಗೆ ಖಂಡಿಸ್ತಾ, ಈ ಸಂಬಂಧ ಕಿಡಿಗೇಡಿಗಳು ಮಾಡಿದ ಒಂದು ಸಣ್ಣ ಕಿಡಿ ಇವತ್ತು ಮದ್ದೂರಿನಷ್ಟೇ ಅಲ್ಲ, ಮಂಡ್ಯ ಜಿಲ್ಲೆಗೆ ಒಂದು ಕೆಟ್ಟ ಹೆಸರನ್ನು ತರುವ ಮಟ್ಟಿಗೆ ಬೆಳೆದಿದೆ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಯಾರು ಮಾಡಿದ್ರು ಏನು ಅನ್ನೋದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ಮಾಡ್ತಿದ್ದಾರೆ. ಆ ತನಿಖೆ ಆದಷ್ಟು ಬರಲಿ ಅಂತ ನಾವು ಈ ಸಂದರ್ಭ ಎಲ್ಲರ ಪರವಾಗಿ ಹಾರೈಸ್ತಾ, ಏನು ಬರುವ ಸೋಮವಾರ ಅಂದರೆ ಇಪ್ಪತ್ತೆರಡನೇ ತಾರೀಕು ಮದ್ದೂರು ಪಟ್ಟಣದಲ್ಲಿ ರೈತ ನಾಯಕ ಶ್ರೀ ಸನ್ಮಾನ್ಯ ಶ್ರೀ ನಂಜುಂಡಸ್ವಾಮಿ ಅವರ ಪ್ರತಿಮೆಯಿಂದ ಹಿಡಿದು ಶಿವಪುರ ಸತ್ಯಾಗ್ರಹದ ಒಳಗೆ ಹೊರಗೆ ಸೌಹಾರ್ದ ಸಾಮರಸ್ಯ ನಡಿಗೆ ಅನ್ನೋ ಒಂದು ಜನಪರವಾದ ಶಾಂತಿ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಈ ನಾವು ಈಗ ಆಗಲೇ ಸಾಕಷ್ಟು ನಿಮಗೆಲ್ಲ ಗೊತ್ತಿದೆ, ನಾಗಮಂಗಲದಲ್ಲಿ ಏನು ನಡೀತು, ಶ್ರೀರಂಗಪಟ್ಟಣದ ಏನಾಯಿತು, ತದನಂತರ ಮದ್ದೂರಲ್ಲಿ ಏನಾಯಿತು ಅಂಥೇಳಿ. ಈ ಬಗ್ಗೆ ಮಂಡ್ಯ ಜಿಲ್ಲೆ ನಿಜವಾಗ್ಲೂ ಕೂಡ ತುಂಬ ಬೇಸರದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಂಡ್ಯ ಜಿಲ್ಲೆ ಯಾವತ್ತೂ ಕೂಡ ಕೋಮು ಸಾಮರಸ್ಯಕ್ಕೆ ಹೆಸರುವಾದಂಥ ಹೆಸರುವಾಸಿಯಾದ ಜಿಲ್ಲೆ. ಆದರೆ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಇಲ್ಲಿ ಶಾಂತಿ ಭಂಗವನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಜನಪರ ಸಂಘಟನೆಗಳ ಒಂದು ಸಹಕಾರದೊಡನೆ ವಿದ್ಯಾರ್ಥಿಗಳು, ಯುವಕರು, ಮಹಿಳಾ ಮುಖಂಡರುಗಳು ಮತ್ತಿತರ ಎಲ್ಲ ಸಾರ್ವಜನಿಕರೊಡನೆ ಒಡಗೂಡಿ ಮತ್ತೊಮ್ಮೆ ಇಂಥ ಕಹಿ ವಾತಾವರಣ ಮದ್ದೂರಿನಲ್ಲಾಗಲಿ ನಮ್ಮ ಜಿಲ್ಲೆಯಲ್ಲಾಗಲಿ ಮೂಡದೇ ಇರಲಿ ಅನ್ನೋ ಕಾರಣಕ್ಕೆ ನಾವು ಅವತ್ತು ಶಾಂತಿ ಯಾತ್ರೆ ಶಾಂತಿ ಯಾತ್ರೆಯನ್ನು ಕೈಗೊಂಡಿದ್ದೀವಿ. ಇದರ ಯಶಸ್ವಿಗೆ ಎಲ್ಲರೂ ಕೂಡ ತಮ್ಮನ್ನು ಸೇರ್ಕೊಂಡಾಗೇ ಸಹಕರಿಸಬೇಕು ಅಂತ.
ಗೋಷ್ಠಿಯಲ್ಲಿ ರೈತ ಮುಖಂಡರಾದ ಎಸ್ವಿ ವಿಶ್ವನಾಥ್, ಬೋರಾಪುರ ಶಂಕರೇಗೌಡ, ಸಿಪಿಐ ಎಂ ಜಿಲ್ಲಾ ಕಾರ್ಯದರ್ಶಿ ಟಿಎಲ್ ಕೃಷ್ಣೇಗೌಡ, ಜಗದೀಶ್ ನಗರಕೆರೆ ಇತರರಿದ್ದರು.